ಬಿಕ್ಲು ಶಿವನಿಗೆ ಮೊದಲೇ ಗೊತ್ತಿತ್ತ ಮರ್ಡರ್ ಸ್ಕೆಚ್ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಒಂದ್ ಕಡೆ ಬಿಕ್ಲು ಶಿವನ ಹತ್ಯೆಗೆ ತಮಿಳುನಾಡಿನಿಂದ ಗ್ಯಾಂಗ್ ಬಂದಿತ್ತ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇದೆ. ಚೆನ್ನೈನಿಂದ ಹುಡುಗರನ್ನ ಕರೆಸಿ ಸ್ಕೆಚ್ ಹಾಕಿದ್ರ, ಒಮ್ಮೆ ಸ್ಕೆಚ್ ಮಿಸ್ ಆಗಿ ಎರಡನೇ ಬಾರಿ ಪ್ಲಾನ್ ಮಾಡಿ ಅಟ್ಯಾಕ್ ಅನ್ನ ಮಾಡಲಾಗಿದೆ. ತನ್ನ ಮತ್ತು ತನ್ನ ಕುಟುಂಬದ ಮೇಲೆ ಅಟ್ಯಾಕ್ ಮಾಹಿತಿ ಮೊದಲೇ ತಿಳಿದಿತ್ತ? ಗ್ಯಾರಂಟಿ ನ್ಯೂಸ್ ರಿವೀಲ್ ಮಾಡ್ತಾ ಇದೆ ಬಿಕ್ಲು ಶಿವನ ಮರ್ಡರ್ ಸೀಕ್ರೆಟ್. ತನ್ನ ಕೊಲೆಗೆ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳಿ ಕುಟುಂಬದವರಿಗೆ ಮೊದಲೇ ಹೇಳಿದ್ದಂತಹ shiva, ಯಾವಾಗ ಬೇಕಾದ್ರೂ ನಮ್ಮ ಮೇಲೆ ಅಟ್ಯಾಕ್ ಆಗಬಹುದು, ಹೀಗಾಗಿ ಎಲ್ಲರೂ ಕೂಡ ಸೇಫ್ ಆಗಿರಿ ಅಂತ ಹೇಳಿ biklu shiva ಹೇಳ್ತಾ ಇದ್ನಂತೆ ಅವರ ಕುಟುಂಬಸ್ಥರ ಜೊತೆ. ಮನೆಗೆ ಸೇಫ್ಟಿ ಗ್ರಿಲ್ ಅನ್ನ ಅಳವಡಿಕೆ ಮಾಡಿದ್ದ, ಸಿಸಿ ಕ್ಯಾಮ್ರಾವನ್ನ ಕೂಡ ಹಾಕಿಸಿದಂತಹ shiva ಪರಿಚಯಸ್ಥರು ಬಂದ್ರೆ ಮಾತ್ರ ಬಾಗಿಲನ್ನ ತೆರೆಯೋದಕ್ಕೆ ಹೇಳಿದ್ದಂತಹ shiva ಅನ್ನೋದು ಗೊತ್ತಾಗ್ತಾ ಇದೆ. biklu shiva ಮರ್ಡರ್ ಸ್ಕೆಚ್ ಅನ್ನ ವಿವರಿಸಿದ್ದಾರೆ ಅವರ ತಾಯಿ ವಿಜಯಲಕ್ಷ್ಮಿ.
ಪ್ರಾಣಕ್ಕೆ ಅಪಾಯ ಆಗದೆ. ಮಮ್ಮಿ, ನೀವು ಮನೆ ಒಳಗೆ ನೋಡ್ಕೋಬೇಕು, ಮಕ್ಕಳನ್ನ ಆಚೆ ಹೋಗ್ಬೇಡ, ನೈಟಲ್ಲಿ ಆಚೆ ಹೋಗ್ಬೇಡ, ಎಷ್ಟಾಗ ಸೇಫ್ಟಿಗೆ ಯಾರನ್ನ ಬಂದು ಬಾಗಿಲು ತಟ್ಟಿದ್ರು ನೀವು ಬಂದು ಕ್ಯಾಮ್ರಾ ಎಲ್ಲ ನೋಡಿ, ನಿಂಗೆ ಪರಿಚಯವಾಗಿದ್ದರೆ ಬಾಗಿಲು ಓಪನ್ ಮಾಡಿ, ಪೊಲೀಸ್ ಅವ್ರು ಬಂದು ಕೇಳಿದ್ರು ನೀವು ಬಾಗಿಲು ತೆಗಿಬೇಡಿ ಅಂತ ಗ್ರಿಲ್ಲೆಲ್ಲ ಇವಾಗ ನಮ್ಗೆ ಹಾಕಿಕೊಟ್ಟ. ಅದಕ್ಕೆ ನಾವು ಮನೆ ಒಳಗೆ ತುಂಬ ಸೇಫ್ಟಿಯಾಗಿದ್ದೀವಿ. ಇದ್ರೆ ಹಂಗೆ ಹಿಂಗುವಾಗ ಇವ್ನಿಗೆ ರೋಡಲ್ಲಿ ಅನ್ಯಾಯ ಆಯ್ತಲ್ಲ ಸರ್.
ಮೇಡಮ್, ಅಮ್ಮ, ನಿಮಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಈಗ?
ಇಲ್ಲ ಸರ್, ನಮಗೆ ಮನೆಯಲ್ಲಿ ಅವನು ಇವನ್ ಮಾಡಿದ್ದಾನೆ, ಅಪಾಯ ಇದೆ, ಅಪಾಯ ಇದೆ, ಅಪಾಯ ಇದೆ. ಒಂದು ಟೈಮ್ ನಮ್ಗೆ ಹೇಳ್ದ, ಇಲ್ಲೆಲ್ಲ ಹಾಲು ಕಳ್ಸಿದ್ರು, ನಾನು ಹೊಡೆಯೋಕ್ಕಾಗಲಿಲ್ಲ. ಯಾರೋ ನಮ್ಗೆ ಹೇಳಿದ್ರು ಚೆನ್ನೈಯಿಂದ ಮದ್ರಾಸಿಂದ ಆಗೋ ತಗೊಂಡು ಬಂದಿದ್ದಾರೆ ಅಂತ. ನಾನು ಹೇಳ್ದೆ, ಬೇಡಪ್ಪ, ದೇವರು ನಂಬು, ಈ ದುಷ್ಟರು ಇದ್ರೆ ನೀನು ದೂರ ಹೋಗು, ಪ್ರಾಣಕ್ಕೆ ಅಪಾಯ ಆಗದೆ. ಮಮ್ಮಿ, ನೀವು ಮನೆ ಒಳಗೆ ನೋಡ್ಕೋಬೇಕು, ಮಕ್ಕಳನ್ನ ಆಚೆ ಹೋಗ್ಬೇಡ, ನೈಟಲ್ಲಿ ಆಚೆ ಹೋಗ್ಬೇಡ, ಎಷ್ಟಾಗ ಸೇಫ್ಟಿಗೆ ಯಾರನ್ನ ಬಂದು ಬಾಗಿಲು ತಟ್ಟಿದ್ರು ನೀವು ಬಂದು ಕ್ಯಾಮ್ರಾ ಎಲ್ಲ ನೋಡಿ, ನಿಂಗೆ ಪರಿಚಯವಾಗಿದ್ದರೆ ಬಾಗಿಲು ಓಪನ್ ಮಾಡಿ, ಪೊಲೀಸ್ ಅವ್ರು ಬಂದು ಕೇಳಿದ್ರು ನೀವು ಬಾಗಿಲು ತೆಗಿಬೇಡಿ ಅಂತ ಗ್ರಿಲ್ಲೆಲ್ಲ ಇವಾಗ ನಮ್ಗೆ ಹಾಕಿಕೊಟ್ಟ. ಅದಕ್ಕೆ ನಾವು ಮನೆ ಒಳಗೆ ತುಂಬ ಸೇಫ್ಟಿಯಾಗಿದ್ದೀವಿ. ಇದ್ರೆ ಹಂಗೆ ಹಿಂಗುವಾಗ ಇವ್ನಿಗೆ ರೋಡಲ್ಲಿ ಅನ್ಯಾಯ ಆಯ್ತಲ್ಲ ಸರ್.
ಮೇಡಮ್, ಅಮ್ಮ, ನಿಮಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಈಗ?
ಇಲ್ಲ ಸರ್, ನಮಗೆ ಮನೆಯಲ್ಲಿ ಅವನು ಇವನ್ ಮಾಡಿದ್ದಾನೆ, ಅಪಾಯ ಇದೆ, ಅಪಾಯ ಇದೆ, ಅಪಾಯ ಇದೆ. ಒಂದು ಟೈಮ್ ನಮ್ಗೆ ಹೇಳ್ದ, ಇಲ್ಲೆಲ್ಲ ಹಾಲು ಕಳ್ಸಿದ್ರು, ನಾನು ಹೊಡೆಯೋಕ್ಕಾಗಲಿಲ್ಲ. ಯಾರೋ ನಮ್ಗೆ ಹೇಳಿದ್ರು ಚೆನ್ನೈಯಿಂದ ಮದ್ರಾಸಿಂದ ಆಗೋ ತಗೊಂಡು ಬಂದಿದ್ದಾರೆ ಅಂತ. ನಾನು ಹೇಳ್ದೆ, ಬೇಡಪ್ಪ, ದೇವರು ನಂಬು, ಈ ದುಷ್ಟರು ಇದ್ರೆ ನೀನು ದೂರ ಹೋಗು, ಪ್ರಾಣಕ್ಕೆ ಅಪಾಯ ಆಗದೆ.